ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನೀವೆಲ್ಲರೂ ಇವತ್ತು ಈಗಾಗಲೇ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ಇನ್ ಕೇಸ್ ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದ್ರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಎಸ್ಪೆಷಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಂತ ನಮ್ಮ ಮಾರ್ಕೆಟ್ ಇವತ್ತು ದಿಢೀರ್ನೆ ಬಿತ್ತು, ಅದರ ಹಿಂದಿನ ಕಾರಣ ಏನು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ಟೂ ತರ್ಟಿ ಫೈವ್ ಪಾಯಿಂಟ್ಸ್ ಅಥವಾ zero point nine three percent down performance ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ಕ್ಲೋಸಿಂಗ್ ಅನ್ನ ನೋಡಿದ್ರೆ. ಆದ್ರೆ ಇವತ್ತಿನ ನಮ್ಮ ಮಾರ್ಕೆಟ್ ನ ಚಾರ್ಟ್ ಅನ್ನ ನೋಡಿದ್ರೆ ನೋಡಬಹುದು, ಯಾವ ಡೌನ್ ಅಲ್ಲಿ ಓಪನ್ ಆಯ್ತು, ಆನಂತರ ಒಳ್ಳೆ ರಿಕವರಿ ಕೂಡ ಕಂಡು ಬಂತು, ಪಾಸಿಟಿವ್ ಆಯ್ತು ಮಾರ್ಕೆಟ್. ಆಮೇಲೆ ದಿಢೀರ್ ಅಂತ ಡೌನ್ ಫಾಲ್ ಕಂಡು ಬಂತು. ಅದರಲ್ಲೂ ಇವತ್ತಿನ ಹೈ ನೋಡಬಹುದು ಇಪ್ಪತ್ತೈದು ಸಾವಿರದ ನಾನೂರ ಎಂಬತ್ತೈದು, ಕ್ಲೋಸಿಂಗ್ ಬಂದು ಇಪ್ಪತ್ತೈದು ಸಾವಿರದ ಹದಿನಾಲ್ಕು. ಅಂದ್ರೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನಾನೂರ ಎಪ್ಪತ್ತು ಪಾಯಿಂಟ್ಸ್ ಡೌನ್ ಆಗಿದೆ. ನಮಗೆ ಕ್ಲೋಸಿಂಗ್ ಅನ್ನ ನೋಡಿದ್ರೆ ಬರೀ ಇನ್ನೂರ ಮೂವತ್ತೈದು ಪಾಯಿಂಟ್ಸ್ ಕಾಣುತ್ತೆ, ಬಟ್ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನಾನೂರ ಎಪ್ಪತ್ತು ಪಾಯಿಂಟ್ಸ್ ಡೌನ್ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಹಾಗೆ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲಿ ನೋಡಬಹುದು ಎಂಟುನೂರ ಎಂಟು ಪಾಯಿಂಟ್ಸ್ ಅಥವಾ zero point nine eight percent ಅಥವಾ nearly one percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ಹೈ ಅನ್ನ ನೋಡಬಹುದು ಎಂಬತ್ಮೂರು ಸಾವಿರದ ಮುನ್ನೂರ ಅರವತ್ತೆಂಟು, ಕ್ಲೋಸಿಂಗ್ ಬಂದು ಎಂಬತ್ತೊಂದು ಸಾವಿರದ ಆರ್ನೂರ ಎಂಬತ್ತೆಂಟು, ಅಂದ್ರೆ ಆಲ್ಮೋಸ್ಟ್ ಸಾವಿರದ ಆರ್ನೂರ ಐವತ್ತು ಪಾಯಿಂಟ್ಸ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ, ಅಂದ್ರೆ ಇವತ್ತಿನ ಹೈ ಇಂದ. ಆ ರೀತಿ ರಿಯಾಕ್ಷನ್ ಎಸ್ಪೆಷಲಿ ಮಧ್ಯಾಹ್ನದ ನಂತರ ಕಂಡು ಬಂದಿದೆ. ನೀವು ಇಲ್ಲಿ ನೋಡಬಹುದು ಹನ್ನೆರಡುವರೆ ಸುಮಾರಿಗೆ ಎಂಬತ್ಮೂರು ಸಾವಿರದ ಇನ್ನೂರ ಎಂಬತ್ತೆಂಟರಲ್ಲಿ ಟ್ರೇಡ್ ಆಗ್ತಿತ್ತು. ಒಂದು ಸ್ಟೀಪ್ ಡೌನ್ ಫಾಲ್ ಕಂಡು ಬಂತು, ಅದು ಸಾವಿರದ ನೂರ ಎಂಬತ್ತೆರಡು ಪಾಯಿಂಟ್ಸ್ ನ ಸ್ಟೀಪ್ ಡೌನ್ ಫಾಲ್ ಹೈ ಇಂದ. ಆನಂತರ ಕಂಟಿನ್ಯೂಸ್ ಡೌನ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ ನೋಡಬಹುದು one point zero four percent down performance ಕಂಡು ಬಂದಿದೆ. ಹಾಗೆ ನಿಫ್ಟಿ ಹಂಡ್ರೆಡ್ ಅಲ್ಲಿ zero point eight three percent down ಇದೆ. ಟೂ ಹಂಡ್ರೆಡ್ ಕೂಡ zero point eight four percent down ಇದೆ. ಫೈವ್ ಹಂಡ್ರೆಡ್ ಕೂಡ zero point eight four percent down ಇದೆ. ಅಂದ್ರೆ ನಿಯರ್ಲಿ ಒನ್ ಪರ್ಸೆಂಟ್ ವರೆಗೂ ಡೌನ್ ಪರ್ಫಾರ್ಮೆನ್ಸ್ ಲಾರ್ಜ್ ಕ್ಯಾಪ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಮಿಡ್ ಕ್ಯಾಪ್ ಗೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ one point zero one percent down ಇದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಕೂಡ zero point nine percent down ಇದೆ. Small cap zero point nine seven percent down ಇದೆ. Mid cap one fifty zero point eight seven percent down ಇದೆ. Small cap fifty zero point seven eight percent down ಇದೆ. ಹಾಗೆ small cap two fifty zero point eight three percent down ಇದೆ. ಅಂದ್ರೆ ಇವತ್ತು small cap, large cap, mid cap ಎಲ್ಲ ಕಡೆ ಕೂಡ nearly one percent down performance ನೋಡ್ಲಿಕ್ಕೆ ಸಿಕ್ತು. Compare to large cap and small cap, mid cap ಅಲ್ಲಿ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು ಅಂತ ಹೇಳೋದು. ಲಿಟ್ಲ್ ಬಿಟ್ ವ್ಯತ್ಯಾಸ ಅಷ್ಟೇ, ತುಂಬಾ ದೊಡ್ಡ ವ್ಯತ್ಯಾಸ ಏನಿಲ್ಲ. ಹಾಗೆ ಸ್ಮಾಲ್ ಕ್ಯಾಪ್ ಟೂ ಫಿಫ್ಟಿಗೆ ಬಂದ್ರೆ, ಸಾರಿ ಮೈಕ್ರೋ ಕ್ಯಾಪ್ ಟೂ ಫಿಫ್ಟಿಗೆ ಬಂದ್ರೆ zero point eight eight percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಎಲ್ಲ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಕೂಡ ಇವತ್ತು ನೆಗೆಟಿವ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ, ಯಾವುದು ಪಾಸಿಟಿವ್ ಇಲ್ಲ ಅಂತಾನೆ ಹೇಳ್ಬೋದು. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬಂದ್ರೆ ಬ್ಯಾಂಕ್ ನಿಫ್ಟಿಯಲ್ಲಿ ಹಾಫ್ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಇದೆ. ಆಟೋ ಇವತ್ತು ಕೂಡ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ ಅಂತ ಹೇಳ್ಬೋದು, one point three percent down ಇದೆ. Financial services nearly one percent down ಇದೆ. F M C G one point six two percent down ಇದೆ. ಬಿಗ್ ಇಂಪ್ಯಾಕ್ಟ್ ಆಗಿದೆ ಅಂತಾನೆ ಹೇಳ್ಬೋದು ಎಫ್ ಎಂ ಸಿ ಜಿ ನಲ್ಲಿ. ಬಟ್ I T ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, zero point four five percent positive ಅಲ್ಲಿ I T closing ಅನ್ನು ಕೊಟ್ಟಿದೆ. ಮೀಡಿಯಾ ಎರಡೂವರೆ ಪರ್ಸೆಂಟ್ ಡೌನ್ ಇದೆ. Metal zero point three nine percent down ಇದೆ. ಫಾರ್ಮಾ ಕೂಡ zero point three eight percent down ಇದೆ. ಪಿ ಎಸ್ ಯು ಬ್ಯಾಂಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, zero point six one percent positive ಇದೆ. Private banks half percent down ಆಗಿದೆ. Realty one point seven two percent down ಇದೆ. Health care zero point five nine percent down ಇದೆ.
ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ zero point seven nine percent down ಇದೆ. Nifty oil and gas more than one percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಎಲ್ಲ ಸೆಕ್ಟರ್ಸ್ ಕೂಡ except I T and P S U ಬ್ಯಾಂಕ್ಗಳು ಇನ್ನೆಲ್ಲ ಸೆಕ್ಟರ್ ಕೂಡ ರೆಡ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ. I T sector ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ಪಿ ಎಸ್ ಯು ಬ್ಯಾಂಕ್ಗಳು ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಇವತ್ತು ಕೊಟ್ಟಿದ್ದಾವೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಒಳ್ಳೆ ರಿಕವರಿ ಕಂಡು ಬಂದಂತ ನಮ್ಮ ಮಾರ್ಕೆಟ್ ಅಲ್ಲಿ ದಿಢೀರಂತ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ಲಿಕ್ಕೆ ಕಾರಣ ಏನು? ಖಂಡಿತ ಯಾವುದೇ ಒಂದು ಸ್ಪೆಸಿಫಿಕ್ ರೀಸನ್ ಇಲ್ಲದೆ ಈ ರೀತಿ ದಿಢೀರಂತ ಕುಸಿತ ಕಂಡು ಬರೋದಿಲ್ಲ. ಏನಾದ್ರೂ ಒಂದು ಕಾರಣ ಇರಲೇಬೇಕು. ಆ ಕಾರಣವನ್ನ ನಾವು ನೋಡಿದ್ರೆ Middle East tension. So Middle East ಅಲ್ಲಿ ಟೆನ್ಷನ್ ಜಾಸ್ತಿ ಆಗಿದೆ, ಎಸ್ಪೆಷಲಿ ಈ ವ್ಯಕ್ತಿಯಿಂದ. ಇರಾನ್ನ ಸುಪ್ರೀಂ ಲೀಡರ್ ಖಮೇನಿ ಇವರು ಆಫ್ಟರ್ ಫೈವ್ ಇಯರ್ಸ್, ಐದು ವರ್ಷದಿಂದ ಪಬ್ಲಿಕ್ ಅಪಿಯರೆನ್ಸ್ ಅಥವಾ ಪಬ್ಲಿಕ್ ಗ್ಯಾದರಿಂಗ್ ಅನ್ನ ಅಡ್ರೆಸ್ ಮಾಡದೇ ಇರೋರು ಫಾರ್ the first time ಇವತ್ತು ಶುಕ್ರವಾರ ನಮಾಜ್ನ ನಂತರ ಮಸೀದಿಯಲ್ಲಿ ಸಾವಿರಾರು ಜನರನ್ನು ಉದ್ದೇಶಿಸಿ ಭಾಷಣ ಮಾಡಿದ್ದಾರೆ. ಆ ಭಾಷಣದ ಇಂಪ್ಯಾಕ್ಟ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಕಂಡು ಬಂದಿದೆ ಅಂತಾನೆ ಹೇಳ್ಬೋದು. ಇಲ್ಲೇ ನೋಡಬಹುದು, Muslim nations have a common enemy, says Iran supreme leader. So ಈ ಸ್ಟೇಟ್ಮೆಂಟ್ ಏನಿದೆ ಇದು ಇವತ್ತು ಮಾರ್ಕೆಟ್ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇಸ್ರೇಲ್ ವಿರುದ್ಧ ಮುಸ್ಲಿಂ ಕಂಟ್ರೀಸ್ ಎಲ್ಲ ಒಂದಾಗ್ಬೇಕು ಅನ್ನೋ ಅಂತ ಮಾತನ್ನ ಅವರು ತಮ್ಮ ಅಡ್ರೆಸ್ ಅಲ್ಲಿ ಹೇಳಿದ್ದಾರೆ. ಸೊ ನಮ್ಗೆ ಇಸ್ರೇಲ್ ಕಾಮನ್ ಎನಿಮಿ, ಅವರ ವಿರುದ್ಧ ನಾವು ಒಂದಾಗಿ ಹೋರಾಟ ಮಾಡಬೇಕು, ಅದಕ್ಕಾಗಿ ಮಿತ್ರ ರಾಷ್ಟ್ರಗಳನ್ನ ಇವರು ಜೊತೆಯಾಗಕ್ಕೆ ಕಾಲ್ ಮಾಡಿದ್ದಾರೆ ತಮ್ಮ ಭಾಷಣದ ಮೂಲಕ. ಎಕ್ಸಾಕ್ಟ್ಲಿ ಆ ನ್ಯೂಸ್ಗಳು ಬರೋಕ್ಕೆ ಶುರುವಾದ ತಕ್ಷಣ ನಮ್ಮ ಮಾರ್ಕೆಟ್ ಅಲ್ಲಿ ಈ ರೀತಿ ಸ್ಟೀಪ್ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿರೋದು. ಹಾಗಾದ್ರೆ ಇನ್ ಕೇಸ್ ಎಲ್ಲ ಒಂದಾದ್ರೆ ಏನಾಗುತ್ತೆ? ಫುಲ್ ಫ್ಲೆಡ್ಜ್ಡ್ ವಾರ್ ಶುರುವಾಗುತ್ತೆ. ಈಗಾಗಲೇ ನಾನು ನಿನ್ನೆ ವಿಡಿಯೋದಲ್ಲೇ ಮೆನ್ಷನ್ ಮಾಡಿದ್ದೀನಿ ಪಾಯಿಂಟ್ಸ್ ಅನ್ನ. ಫುಲ್ ಫ್ಲೆಡ್ಜ್ಡ್ ಯುದ್ಧ ಶುರುವಾದ್ರೆ ಖಂಡಿತ ಅದು ನಮ್ಮ ಮಾರ್ಕೆಟ್ಗಾಗ್ಲಿ ಅಥವಾ ಗ್ಲೋಬಲ್ ಮಾರ್ಕೆಟ್ಗಾಗ್ಲಿ ಬಿಗ್ ನೆಗೆಟಿವ್ ಪಾಯಿಂಟ್ ಆಗುತ್ತೆ. ಅಂತ ಸಮಯದಲ್ಲಿ ಮಾರ್ಕೆಟ್ಗಳು ದೊಡ್ಡ ಮಟ್ಟದಲ್ಲಿ ಕರೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ ಅಂತ. ನೀವು ಇಲ್ಲಿ ನೋಡಬಹುದು, Israel won't last long, Iran's Khamenei's first public sermon in five years. Last five years ಅಲ್ಲಿ ಯಾವುದೇ ರೀತಿಯ ಭಾಷಣವನ್ನ ಮಾಡಿಲ್ಲದೆ ಇರುವಂತ ವ್ಯಕ್ತಿ ಇವತ್ತು ನೋಡಬಹುದು, ಇಲ್ಲಿ ಪಿಕ್ಚರ್ಸ್ ಇದೆ. ಬಂದು ಸುಮಾರು ಹತ್ತು ಸಾವಿರಕ್ಕಿಂತ ಜಾಸ್ತಿ ಜನ ಇದ್ರು ಅಂತ ಹೇಳ್ತಿದ್ದಾರೆ ಅಲ್ಲಿ ಸೇರ್ಕೊಂಡಿದ್ದು. ಅಷ್ಟು ಜನರಿಗೆ ಅಂದ್ರೆ ಅಷ್ಟು ಜನರ ಎದುರುಗಡೆ ಭಾಷಣವನ್ನ ಮಾಡಿದ್ದಾರೆ. ಜೊತೆಗೆ ಇಸ್ರೇಲ್ನ ಶತ್ರು ರಾಷ್ಟ್ರಗಳೇನಿದೆ ಅವುಗಳನ್ನ ಕೈ ಜೋಡಿಸಿ ಅಂತ ಕೇಳ್ಕೊಂಡಿದ್ದಾರೆ ಕೂಡ. ಅಲ್ಲಿ ನೋಡಬಹುದು, It is the duty and responsibility of all Muslim to help the blooded people of Lebanon and to support Lebanon's jihad and the battle for Al Aqsa Mosque, he declared. ಹಾಗಾದ್ರೆ ಇವರೆಲ್ಲ ಒಂದಾದ್ರೆ ಏನಾಗುತ್ತೆ? ನಿಮಗೆ ಗೊತ್ತಿದೆ, ಇಸ್ರೇಲ್ಗೆ ಅಮೆರಿಕ ಸಪೋರ್ಟ್ ಮಾಡುತ್ತೆ. ಸೊ ಇಸ್ರೇಲ್ಗೆ ಅಮೆರಿಕ ಸಪೋರ್ಟ್ ಮಾಡೋದ್ರಿಂದ ನಿಮ್ಗೆಲ್ರಿಗೂ ಗೊತ್ತಿದೆ, ಇರಾನ್ಗೆ ರಷ್ಯಾ ಅಂಡ್ ಚೀನಾ ಸಪೋರ್ಟ್ ಮಾಡ್ತವೆ. ಸೊ ರಷ್ಯಾ ಅಂಡ್ ಚೀನಾ ಇವ್ರಿಗೆ ಸಪೋರ್ಟ್ ಮಾಡ್ತವೆ, ಅಮೆರಿಕ ಅವ್ರಿಗೆ ಸಪೋರ್ಟ್ ಮಾಡುತ್ತೆ. ಅಮೆರಿಕದ ಜೊತೆ ಅಮೆರಿಕನ್ ಅಲೈಸ್ ಯಾವೆಲ್ಲ ಕಂಟ್ರೀಸ್ ಇದಾವೆ, ಈವನ್ ನ್ಯಾಟೋ ಕಂಟ್ರೀಸ್ ಆಗ್ಬೋದು, ಫ್ರಾನ್ಸ್ ಈಗಾಗಲೇ ಸಾಕಷ್ಟು ರಿಯಾಕ್ಷನ್ ಕೊಡ್ತಾ ಇದೆ ಇಸ್ರೇಲ್ ಪರವಾಗಿ. ಸೊ ಇವರೆಲ್ಲರೂ ಕೂಡ ಒಂದಾದ್ರೆ ಅಗೈನ್ ಮಧ್ಯಪ್ರಾಚ್ಯದಲ್ಲಿ ತುಂಬಾ ದೊಡ್ಡ ಟೆನ್ಷನ್ ಶುರುವಾಗುತ್ತೆ. ಜೊತೆಗೆ ಇವ್ರೇನಾದ್ರೂ ಫುಲ್ ಫ್ಲೆಡ್ಜ್ಡ್ ವಾರ್ಗೆ ನಿಂತ್ಕೊಂಡ್ರೆ ಖಂಡಿತ ಇದು ಕ್ರೂಡ್ ಆಯಿಲ್ ಸಪ್ಲೈ ಚೈನ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. So crude oil supply late ಆಗಕ್ಕೆ ಶುರುವಾಗುತ್ತೆ. ಯಾಕಂದ್ರೆ ರೆಡ್ ಸಿ ಇಂದ ಬರೋದ್ ಸ್ಟಾಪ್ ಆಯ್ತು ಅಂತಂದ್ರೆ ಸುತ್ಕೊಂಡು ಬರ್ಬೇಕಾಗುತ್ತೆ. ಆಗ ಅಬ್ವಿಯಸ್ಲಿ ಕಾಸ್ಟ್ ಜಾಸ್ತಿ ಆಗುತ್ತೆ. ಕಾಸ್ಟ್ ಜಾಸ್ತಿ ಆದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ. ಇನ್ಫ್ಲೇಷನ್ ಜಾಸ್ತಿ ಆದ್ರೆ ಎಕಾನಮಿ ಸ್ಲೋ ಆಗುತ್ತೆ. ಎಕಾನಮಿ ಸ್ಲೋ ಆದ್ರೆ ಅಬ್ವಿಯಸ್ಲಿ ಮಾರ್ಕೆಟ್ ಬೀಳುತ್ತೆ.
ಇದು ಚೈನ್ ಲಿಂಕ್ ನಿಮ್ಗೆಲ್ರಿಗೂ ಈಗಾಗಲೇ ಗೊತ್ತಿರೋದು. ಲಾಸ್ಟ್ ಟೂ ಇಯರ್ಸ್ ಇಂದ ಕೂಡ ನಾನು ಪದೇ ಪದೇ ಇದನ್ನ ಹೇಳೇ ಇದ್ದೀನಿ. ಸೊ ನಿಮಗೂ ಕೂಡ ಈಗಾಗಲೇ ಸಾಕಷ್ಟು ಇದರಲ್ಲಿ ಎಕ್ಸ್ಪೀರಿಯನ್ಸ್ ಕೂಡ ಆಗಿದೆ. ಸೊ ಹಾಗಾಗಿ ಇವ್ರೇನ್ ಸ್ಟೇಟ್ಮೆಂಟ್ ಕೊಟ್ಟು ಇವತ್ತು ಆನಂತರ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ಗ್ಲೋಬಲ್ ಮಾರ್ಕೆಟ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡ್ತೇವೆ ಅಂತ ನಾವು ಒಂದ್ಸಲ ನೋಡೋದಾದ್ರೆ, ಎಸ್ಪೆಷಲಿ ಯುರೋಪಿಯನ್ ಮಾರ್ಕೆಟ್ಸ್ ಈಗ ಓಪನ್ ಇದೆ ನೋಡಬಹುದು. ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಎಲ್ಲೂ ಏನು ತುಂಬಾ ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟ್ ಆಗಿಲ್ಲ. ಸೊ ಮಿಕ್ಸ್ಡ್ ರಿಯಾಕ್ಷನ್ ಇದೆ. ಹಾಗೆ ಕೆಲವೊಂದು ಎಸ್ಪೆಷಲಿ ರಷ್ಯನ್ ಮಾರ್ಕೆಟ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಿದ್ದಾವೆ. ನಂತರ ಚೈನೀಸ್ ಮಾರ್ಕೆಟ್ ಅಂತೂ ಕ್ಲೋಸ್ ಇದೆ, ಓಪನ್ ಇಲ್ಲ. ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ ಯುರೋಪಿಯನ್ ಮಾರ್ಕೆಟ್ಸ್ ಅನ್ನ ನೋಡಿದ್ರೆ. ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗಿದೆ ಅಂತ ಹೇಳ್ಬೋದು. Because ನಮ್ಮ ಮಾರ್ಕೆಟ್ ಈಗಾಗಲೇ ಆಲ್ ಟೈಮ್ ಹೈ ಅಲ್ಲಿ ಇದೆ. ಜೊತೆಗೆ ಚೀನಾದ ಸ್ಟಿಮ್ಯುಲಸ್ ಕೂಡ ಅಲ್ಲಿಗೆ ಇನ್ವೆಸ್ಟ್ಮೆಂಟ್ ಅನ್ನ ಅಟ್ರಾಕ್ಟ್ ಮಾಡ್ತಿದೆ. ಅದು ಎಫ್ ಐ ಎಸ್ ಗಳಿಗೆ ಅಟ್ರಾಕ್ಟಿವ್ ಆಗಿ ಕಾಣ್ತಾ ಇದೆ. ಹಾಗಾಗಿ ಅಲ್ಲಿಗೆ ಮೂವ್ ಕೂಡ ಮಾಡ್ತಿದ್ದಾರೆ ಈಗ ಇಲ್ಲಿಂದ ಪ್ರಾಫಿಟ್ ಬುಕ್ ಮಾಡಿ. ಅದೆಲ್ಲವೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಇನ್ ಕೇಸ್ ನಮ್ಮ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇಲ್ಲದೆ ಚೈನೀಸ್ ಮಾರ್ಕೆಟ್ ತರ ಕೆಳಗಡೆ ಏನಾದ್ರು ಇದ್ದಿದ್ರೆ ಈ ರೀತಿಯ ದೊಡ್ಡ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗ್ತಾ ಇರ್ಲಿಲ್ಲ. ಸಣ್ಣ ಪುಟ್ಟ ಕರೆಕ್ಷನ್ ಕಂಡು ಬರ್ತಾ ಇತ್ತೇನೋ. ಬಟ್ ಆಲ್ ಟೈಮ್ ಹೈ ಅಲ್ಲಿ ಇದ್ದಾಗ ಒಂದು ಸಣ್ಣ ಬ್ಯಾಡ್ ನ್ಯೂಸ್ ಕೂಡ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಬಟ್ ಹಾಗಂತ ಇಲ್ಲಿ ಬಂದಿರೋದು ಸಣ್ಣ ಬ್ಯಾಡ್ ನ್ಯೂಸ್ ಏನಲ್ಲ, ದೊಡ್ಡದೇ. ಬಟ್ ಆಲ್ ಟೈಮ್ ಹೈ ಅಲ್ಲಿ ಇದ್ದಾಗ ಮಾರ್ಕೆಟ್ ರಿಯಾಕ್ಟ್ ಮಾಡೋದು ಕೂಡ ದೊಡ್ಡದಾಗೇ ಇರುತ್ತೆ. ಅದೇ ಲೋನ್ ಅಲ್ಲಿ ಇದ್ದಾಗ ಎಷ್ಟೇ ದೊಡ್ಡ ಬ್ಯಾಡ್ ನ್ಯೂಸ್ ಬಂದ್ರು ತುಂಬಾ ದೊಡ್ಡ ಮಟ್ಟದ ರಿಯಾಕ್ಷನ್ ಅನ್ನ ಮಾಡೋದಿಲ್ಲ. ನಾರ್ಮಲ್ ಆಗಿ half percent, nearly one percent ಈ ರೀತಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ನಿನ್ನೆ ಕೂಡ ಇದೇ ರೀತಿಯ ಪರ್ಫಾರ್ಮೆನ್ಸ್ ಸಿಕ್ಕಿತ್ತು, ಇವತ್ತು ಕೂಡ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ, ಎಸ್ಪೆಷಲಿ ಖಮೇನಿಸ್ ಸ್ಟೇಟ್ಮೆಂಟ್ ನ ನಂತರ. ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಆಗಿ ನೋಡ್ಬೇಕಾಗಿರೋದು, ನಾನೀಗಾಗಲೇ ಮೊನ್ನೆನೇ ಹೇಳಿದ್ದೆ, ಇರಾನ್ನ ಕೆಲವು ನಾಯಕರಿಗೆ ಯುದ್ಧ ಮಾಡೋದ್ ಬೇಕಾಗಿಲ್ಲ, ಆರ್ಥಿಕ ಅಭಿವೃದ್ಧಿ ಬೇಕಾಗಿದೆ, ಎಸ್ಪೆಷಲಿ ಅಧ್ಯಕ್ಷರ ವಿಚಾರಕ್ಕೆ ಬಂದ್ರೆ. ಬಟ್ ಅಲ್ಲಿನ ಸುಪ್ರೀಂ ಲೀಡರ್ ಏನಿದ್ದಾರೆ ಖೊಮೆನಿ, ಇವರಿಗೆ ಯುದ್ಧ ಬೇಕಾಗಿದೆ, ಇಸ್ರೇಲ್ ಅನ್ನ ಬಗ್ಗು ಬಡಿಬೇಕು ಅಂತ. ಹಾಗೆ ಇನ್ನೊಂದ್ ಕಡೆ ಇಸ್ರೇಲ್ ಹಾಗೂ ಅಮೆರಿಕ ಕೂಡ ಇರಾನ್ ಫುಲ್ ಫ್ಲೆಡ್ಜ್ಡ್ ವಾರ್ಗೆ ಬರ್ಲಿ ಅಂತಾನೆ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. Because ಯುದ್ಧಕ್ಕೆ ಬಂದ್ರೆ ನಾವು ಅದನ್ನ ಬಗ್ಗು ಬಡಿಬಹುದು ಅಂತ. ಇಲ್ಲಿ ಯಾರು ಬಗ್ಗು ಬಡಿತಾರೋ ಗೊತ್ತಿಲ್ಲ, ಅದನ್ನ ಮುಂದೆ ಸಮಯನೇ ಹೇಳ್ಬೇಕು. ಬಟ್ ಇವರ ಯುದ್ಧೋತ್ಸಾಹ ಗ್ಲೋಬಲ್ ಎಕಾನಮೀಸ್ ಅನ್ನ ಹಿಂದಕ್ಕೆ ತಗೊಂಡೋಗುತ್ತೆ. ಮಿಡ್ಲ್ ಈಸ್ಟ್ ಟೆನ್ಷನ್ ಜಾಸ್ತಿ ಆದಷ್ಟು ಕ್ರೂಡ್ ಆಯಿಲ್ ಅಲ್ಲಿ ನಾವು ರ್ಯಾಲಿಯನ್ನ ನೋಡ್ಲಿಕ್ಕೆ ಕಾರಣ ಆಗುತ್ತೆ. ನೋಡಬಹುದು, ಇವತ್ತು ಒಂದೂವರೆ ಪರ್ಸೆಂಟ್ ಅಪ್ ಆಗಿದೆ, almost seventy nine dollar range ಗೆ ಬಂದಿದೆ. ಸೆವೆಂಟಿ ಸೆವೆಂಟಿ ಒನ್ ರೇಂಜ್ ಅಲ್ಲಿ ಇದ್ದಂತ ಕ್ರೂಡ್ ಸೆವೆಂಟಿ ನೈನ್ ಡಾಲರ್ ವರೆಗೂ ಬಂದಿದೆ. ಇನ್ಕೆ ಇದರಲ್ಲಿ ಹಂಡ್ರೆಡ್ ಹಂಡ್ರೆಡ್ ಅಂಡ್ ಫೈವ್ ಈ ರೀತಿ ಹೋದ್ರೆ ಖಂಡಿತ ಅದು ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾರ್ಕೆಟ್ ಮೇಲೆ ಮಾಡುತ್ತೆ. ಈ ಎಲ್ಲ ಕಾರಣಗಳಿಂದಲೇ ಮಾರ್ಕೆಟ್ ಸ್ವಲ್ಪ ಹಾರ್ಶ್ ಆಗಿ ರಿಯಾಕ್ಟ್ ಮಾಡ್ತಿದೆ ಅಂತ ಅಂದ್ಕೊಳ್ಬಹುದು. ನೆಕ್ಸ್ಟ್ ನಮ್ದೇನ್ ಕೆಲ್ಸ? ನಮ್ದೇನು ಕೆಲಸ ಇಲ್ಲ, ನಾವು long term investor. Market correction ಆದ್ರೆ ಏನಂತೆ, ಡಿಸ್ಕೌಂಟ್ ಅಲ್ಲಿ ಬೈ ಮಾಡಕ್ ರೆಡಿ ಇರಬೇಕು. ಇನ್ ಕೇಸ್ ದುಡ್ಡಿಲ್ವಾ ಜಸ್ಟ್ ವೆಯ್ಟ್ ಮಾಡ್ಬೇಕು ಅಷ್ಟೇ. ಈ ಟೆನ್ಷನ್ ಸ್ವಲ್ಪ ದೂರ ಆಗೋವರೆಗೂ ಕೂಡ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಮಾಡೋದು ಸ್ವಲ್ಪ ಕಷ್ಟ ಆಗ್ಬೋದು. ಒನ್ಸ್ ಇವೆಲ್ಲ ಕ್ಲಿಯರ್ ಆದ್ರೆ ಅಂತ ಸಂದರ್ಭದಲ್ಲಿ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ನಮ್ಮ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಇವತ್ತಲ್ಲ ನಾಳೆ ಬರಲೇಬೇಕಿತ್ತು, ಅದು ಇವತ್ತೇ ಬರ್ತಿದೆ ಅಂತ ಅಂದ್ಕೊಳ್ಬಹುದು. ನಾಳೆ ಬರ್ಬೇಕಾಗಿದ್ದು ಅಥವಾ ಮುಂದಿನ ತಿಂಗಳು ಮುಂದಿನ ವರ್ಷನೂ ಬರಬೇಕಾಗಿದ್ದದ್ದು ಇವತ್ತೇ ಬರ್ತಿದೆ ಅಂತ ಅಂದ್ಕೊಳ್ಬೇಕು ಅಷ್ಟೇ. ಹಾಗಾಗಿ ಖಂಡಿತ ಇನ್ನೂ ಮಾರ್ಕೆಟ್ ಇಪ್ಪತ್ತೈದು ಸಾವಿರ ಇದೆ, ಇಪ್ಪತ್ತೈದು ಸಾವಿರ ಅಲ್ಲ ಇಪ್ಪತ್ತೆರಡು ಸಾವಿರಕ್ಕೆ ಬಂದ್ರು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈವನ್ ಇಪ್ಪತ್ತು ಸಾವಿರಕ್ಕೆ ಬಂದ್ರು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಬಿಗ್ ಅಪರ್ಚುನಿಟಿಯನ್ನ ಕೊಡುತ್ತೆ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಒಳ್ಳೊಳ್ಳೆ ಕಂಪನೀಸ್ ಅನ್ನ ಹದಿನೈದು, ಇಪ್ಪತ್ತು, ಮೂವತ್ತು ಪರ್ಸೆಂಟ್ ಡೌನ್ ಅಲ್ಲಿ ತಗೊಳ್ಳುವಂತ ಅವಕಾಶ ನಮ್ಗೆ ಸಿಗುತ್ತೆ market crash ಆದಾಗ ಅಥವಾ ಮಾರ್ಕೆಟ್ ಕರೆಕ್ಷನ್ ಆದಾಗ. ಹಾಗಾಗಿ ಎವ್ರಿ ಡೇ ಮಾರ್ಕೆಟ್ ಎಷ್ಟೇ ಬಿದ್ರು ಕೂಡ ನಾನು ಹೇಳೋದು ಇದೇ ಸ್ಟೇಟ್ಮೆಂಟ್, ಇದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ಮಾರ್ಕೆಟ್ ಇವತ್ತಲ್ಲ ನಾಳೆ ಮೇಲೇನೆ ಹೋಗೋದು. ನಾವು ಮಾಡಬೇಕಾಗಿರೋದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಅನ್ನ ಸೆಲೆಕ್ಟ್ ಮಾಡಿ ಇನ್ವೆಸ್ಟ್ ಮಾಡಿ ಪೇಷನ್ಸ್ ಇಂದ ಕಾಯ್ಬೇಕು ಯಾವತ್ ಮೇಲೆ ಹೋಗುತ್ತೆ ಅಂತ. ಅದು ನೆಕ್ಸ್ಟ್ ಮಂತ್ ಹೋಗ್ಬೋದು, ನೆಕ್ಸ್ಟ್ ಮೂರ್ ತಿಂಗಳಾದ್ಮೇಲೆ ಹೋಗ್ಬೋದು, ಆರ್ ತಿಂಗಳಾದ್ಮೇಲೆ ಹೋಗ್ಬೋದು, ಅಥವಾ ವರ್ಷ ಆದ್ಮೇಲೆ ಹೋಗ್ಬೋದು. ಬಟ್ ಇವತ್ತೆಲ್ಲ ನಾಳೆ ಹೋಗುತ್ತೆ, ಅದಂತೂ ಫಿಕ್ಸ್. ಮಾರ್ಕೆಟ್ ಹೇಗೆ ಇವತ್ತು ಕೆಳಗಡೆ ಹೋಗ್ತಿರೋದು ಫಿಕ್ಸ್, ಹಾಗೆ ಮುಂದಿನ ದಿನಗಳಲ್ಲಿ ಮೇಲೆ ಹೋಗೋದು ಕೂಡ ಫಿಕ್ಸ್, ಅದ್ರಲ್ಲೇನ್ ಡೌಟೇ ಇಲ್ಲ. ಜೊತೆಗೆ ಮಾರ್ಕೆಟ್ ಯಾವತ್ತು ಫ್ಲಾಟ್ ಲೈನ್ ಅಲ್ಲಿ ಮೂವ್ ಆಗೋದಿಲ್ಲ, ಮೇಲೆ ಕೆಳಗೆ ಮೇಲೆ ಕೆಳಗೆ ಇದೇ ರೀತಿ ಮೂವ್ ಆಗೋದು. ಈ ರೀತಿ ಮೂವ್ ಆಗೋದು ಕೂಡ ಇನ್ವೆಸ್ಟರ್ಸ್ಗೆ ತುಂಬಾ ಒಳ್ಳೆ ನ್ಯೂಸ್ ಆಗುತ್ತೆ. ಯಾಕಂದ್ರೆ ಒಳ್ಳೊಳ್ಳೆ ಅವಕಾಶಗಳನ್ನ ಇಂತಹ ಸಂದರ್ಭದಲ್ಲಿ ಕೊಡುತ್ತೆ. ಖಂಡಿತ ನಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಕೆಲವು ಸಲ ಮೈನಸ್ ಕೂಡ ಆಗ್ಬೋದು, ಕೆಲವು ಸಲ ನಮ್ಮ ಲಾಭದಲ್ಲಿ ಮೈನಸ್ ಆಗ್ಬೋದು, ಎಲ್ಲ ರೀತಿಯ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಎಸ್ಪೆಷಲಿ ನೀವು ಮಾರ್ಕೆಟ್ ಅಲ್ಲಿ ಫೈವ್ ಇಯರ್ಸ್ ಕಂಪ್ಲೀಟ್ ಮಾಡಿದಿರಿ ಅಂತಂದ್ರೆ ಖಂಡಿತ ನಿಮ್ಮ ಇನ್ವೆಸ್ಟ್ಮೆಂಟ್ ಏನಿದೆ ಅದರಲ್ಲಿ ಮೈನಸ್ ಆಗುವಂತ ಚಾನ್ಸಸ್ ಇಲ್ಲ, ನಿಮ್ಮ ಲಾಭದಲ್ಲಿ ಮೈನಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿದಿರಿ ಅಂತ ಇಟ್ಕೊಳ್ಳಿ, ಐದು ವರ್ಷದಿಂದ ನಿಮ್ಮ ಲಾಭ ಎಲ್ಲ ಸೇರಿ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷನೋ ಎಷ್ಟೋ ಬೆಳೆದಿದೆ ಅಂತಾನೆ ಇಟ್ಕೊಳ್ಳೋಣ, ಇಪ್ಪತ್ತೈದು ಆಗಿದೆ ಅಂತ ಇಟ್ಕೊಳ್ಳೋಣ. ಇನ್ ಕೇಸ್ ಈ ಮಾರ್ಕೆಟ್ ಕರೆಕ್ಷನ್ ಬಹುಶಃ ನಿಮ್ಮ ಪೋರ್ಟ್ಫೋಲಿಯೋದ ವ್ಯಾಲ್ಯೂನ ಇಪ್ಪತ್ತು ಲಕ್ಷಕ್ಕೆ ಇಳಿಸ್ಬೋದು ಅಥವಾ ಹದಿನೈದು ಲಕ್ಷಕ್ಕೂ ಇಳಿಸ್ಬೋದು. ಬಟ್ ಐದು ಲಕ್ಷಕ್ಕೆ ಇಳಿಸುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಯಾಕೆಂತಂದ್ರೆ ಈಗಾಗಲೇ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಸ್ಟಾಕ್ಗಳು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಬಿದ್ದು ಬಿಡ್ತವೆ ಅಂತ ಏನಲ್ಲ, ಯಾವ ಬೀಳೋದು ಇಲ್ಲ. ಹತ್ತು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್, ಮೂವತ್ತು ಪರ್ಸೆಂಟ್ ಬಿದ್ರೆ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಮೂವತ್ತು, ನಲವತ್ತು, ಎಂಬತ್ತು, ನೂರು, ಇನ್ನೂರು ಪರ್ಸೆಂಟ್ ರಿಟರ್ನ್ಸ್ ಕೊಟ್ಟಿರುವಂತಹ ಶೇರುಗಳು ಬಿದ್ರೆ ಮೂವತ್ತು ಪರ್ಸೆಂಟ್ ಬೀಳ್ಬೋದು, ಐಯಿಂದ ಐವತ್ತು ಪರ್ಸೆಂಟ್ ಬೀಳ್ಬೋದು. ಹಾಗಾಗಿ ನಿಮ್ಮ ಓವರ್ ಆಲ್ ಪೋರ್ಟ್ಫೋಲಿಯೋ ನೆಗೆಟಿವ್ ಏನಾಗೋದಿಲ್ಲ. In case last one year ಅಥವಾ ಟೂ ಇಯರ್ಸ್ ಇಂದ ಇನ್ವೆಸ್ಟ್ ಮಾಡ್ಲಿಕ್ಕೆ ಶುರು ಮಾಡಿದ್ದೀರಿ, ಇತ್ತೀಚೆಗೆಲ್ಲ ನೀವು ಸಾಕಷ್ಟು ಇನ್ವೆಸ್ಟ್ ಮಾಡಿದ್ದೀರಿ ಅಂತಂದ್ರೆ ಖಂಡಿತ ನಿಮ್ಮ ಕ್ಯಾಪಿಟಲ್ಲೇ ಮೈನಸ್ ಆಗಿರುತ್ತೆ. ನೀವು ಒಂದ್ ಲಕ್ಷ ಇನ್ವೆಸ್ಟ್ ಮಾಡಿದಿರಿ ಅಂದ್ರೆ ಎಷ್ಟು ದಿನ ಎರಡು ಲಕ್ಷ ಲಾಭ ಆಗಿತ್ತು, ಎರಡು ಲಕ್ಷಕ್ಕೆ ಹೋಗಿತ್ತು ನಮ್ಮ ವ್ಯಾಲ್ಯೂ ಅಂತಂದ್ರೆ ಈ ಕರೆಕ್ಷನ್ ಅಲ್ಲಿ ಬಹುಶಃ ತೊಂಬತ್ ಸಾವಿರಕ್ಕೂ ಬರ್ಬೋದು, ಎಂಬತ್ ಸಾವಿರಕ್ಕೂ ಬರ್ಬೋದು. ನಿಮ್ಮ ಒಂದ್ ಲಕ್ಷದಲ್ಲಿ ಇಪ್ಪತ್ತು ಸಾವಿರ ಹೋಗಿರುತ್ತೆ. ಬಟ್ ಒಂದ್ ಫೈವ್ ಇಯರ್ಸ್ ಮಾರ್ಕೆಟ್ ಅಲ್ಲಿ ಕಂಟಿನ್ಯೂ ಮಾಡಿದ್ದೀರಿ ಅಂತಂದ್ರೆ ಅಂತ ಸಂದರ್ಭದಲ್ಲಿ ಓವರ್ ಆಲ್ ನೆಗೆಟಿವ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆ ಇರುತ್ತೆ. ಇನ್ ಕೇಸ್ ನೀವು ಅಗ್ರೆಸಿವ್ ಆಗಿ ಎಲ್ಲಾದ್ರೂ ಒಂದೇ ಕಡೆ ಇನ್ವೆಸ್ಟ್ ಮಾಡಿದ್ರೆ ಅಂತ ಸಂದರ್ಭದಲ್ಲಿ ಮೈನಸ್ ಆಗ್ಬೋದು, ಬಿಟ್ರೆ ತುಂಬಾ ರೇರ್ ಅಂತಾನೆ ಹೇಳ್ಬೋದು. ಇನ್ ಕೇಸ್ ನೀವು ಯಾರಾದ್ರೂ ಲಾಸ್ಟ್ ಐದು ವರ್ಷದಿಂದ ಇನ್ವೆಸ್ಟ್ ಮಾಡ್ತಿದ್ರೆ ನಿಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗಿದ್ಯಾ ಅಂದ್ರೆ ನಿಮ್ಮ ಇನ್ವೆಸ್ಟ್ಮೆಂಟ್ ಗಿಂತ ಕೆಳಕ್ಕೆ ಹೋಗಿದ್ಯಾ ಅಂತವ್ರು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಆಗಿದ್ಯಾ ಇಲ್ವಾ ಅಂತ ನಾನು ಸಹ ತಿಳ್ಕೊಳ್ತೀನಿ. ಜೊತೆಗೆ ನಿಮ್ಮ ಲಾಭದಲ್ಲಿ ಒಂದಷ್ಟು ಮೈನಸ್ ಆಗ್ಬೋದು ಅಷ್ಟೇ, ನಿಮ್ಮ ಕ್ಯಾಪಿಟಲ್ ಅಲ್ಲಿ ಮೈನಸ್ ಆಗುವಂತ ಚಾನ್ಸಸ್ ಇರೋದಿಲ್ಲ ಐದು ವರ್ಷ ಕಂಪ್ಲೀಟ್ ಆದ್ರೆ. ಹಾಗಂತ ಇದಕ್ಕೇನು ಯಾವುದೇ ರೂಲ್ಸ್ ಇಲ್ಲ. ಸೊ ನೀವು ಆಗಲ್ಲ ಅಂದ್ರಿ ಸರ್ ನಂದಾಗಿದೆ ಅಂತ ಕೇಳಕ್ ಹೋಗ್ಬೇಡಿ, ಬಟ್ ಚಾನ್ಸಸ್ ತುಂಬಾ ಕಡಿಮೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ನೋಡೋಣ ಮುಂದುವರೆದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಾಳೆ ನಾಡಿದ್ದು ಹೇಗಿದ್ರು ನಮ್ಮ ಮಾರ್ಕೆಟ್ ರಜೆ ಇದೆ, ಹಾಗಾಗಿ ಅಷ್ಟರಲ್ಲಿ ಸ್ವಲ್ಪ ಶಾಂತವಾದ್ರೆ ಈ ಟೆನ್ಷನ್ಗಳು ಸ್ವಲ್ಪ ಕ್ಲಿಯರ್ ಪಿಕ್ಚರ್ ಕೂಡ ಸಿಗುತ್ತೆ. ಇನ್ ಕೇಸ್ ಜಾಸ್ತಿ ಆದ್ರೆ ಆಬ್ವಿಯಸ್ಲಿ ಮತ್ತೆ ಸೋಮವಾರ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗಬಹುದು. ಸೊ ನೋಡೋಣ, ಹೋಪ್ ಫಾರ್ the best. So ನಾನು ಮತ್ತೊಮ್ಮೆ ರಿಪೀಟ್ ಮಾಡ್ತೀನಿ, ಖಂಡಿತ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಒಂದು ಕೋಟ್ ಹೇಳೋ ಮೂಲಕ ವಿಡಿಯೋನ ವೈಂಡ್ ಅಪ್ ಮಾಡ್ತೀನಿ.
ಬೈ ರೈಟ್, ಸಿಟ್ ಟೈಟ್, ಇಷ್ಟೇ ನಾವು ಮಾಡಬೇಕಾಗಿರೋದು. ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡಬೇಕು, ಆರಾಮಾಗಿ ಕೂತ್ಕೋಬೇಕು. ಒಳ್ಳೆ ಸ್ಟಾಕ್ಗಳು ಒಳ್ಳೆ ರಿಟರ್ನ್ಸ್ ಅನ್ನ ಇವತ್ತಲ್ಲ ನಾಳೆ ಕೊಡ್ತವೆ. ಅಲ್ಲಿವರೆಗೂ ಕಾಯೋ ಪೇಷನ್ಸ್ ನಾವು ಬೆಳೆಸ್ಕೊಳ್ಬೇಕು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.